ನಮಸ್ಕಾರ ಎಲ್ಲರಿಗೂ, welcome to my minivlog. So ಇವತ್ತಿತ್ತು ರಂಗಪಂಚಮಿ. ಎಲ್ಲರಿಗೂ ರಂಗಪಂಚಮಿ ಹಬ್ಬದ ಶುಭಾಶಯಗಳು. ಸೊ ಇವತ್ತು ನಾನು ಬೆಳಗ್ಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡಾಕತ್ತಿದ್ನಿ. ಇವತ್ತು ನಾನು ಮಾಡಾಕತ್ತಿದ್ನಿ ರವಾ ದೋಸೆ. ಸೊ ಇವತ್ತಿನ ಬ್ರೇಕ್ಫಾಸ್ಟ್ಗೆ ರವಾ ದೋಸೆ, ಆಲೂಗಡ್ಡೆ ಪಲ್ಯ ರೆಡಿ ಆಗೈತೆ ನೋಡ್ರಿ. ನಾಷ್ಟ ಎಲ್ಲ ಮುಗಿಸಿ ನಾವು ಆಬ್ವಿಯಸ್ಲಿ ರಂಗಪಂಚಮಿ ಅಂದಮೇಲೆ ನಮ್ಮ ಹಸ್ಬೆಂಡ್ ನಂಗೆ ಕಲರ್ ಹಚ್ಚಕ್ಕೆ ಬಂದಿದ್ರು. ನನಗೆ ಅಷ್ಟ ಹಚ್ಚಿ ಬಿಡಲಿಲ್ಲ, ನನ್ನ ಹೊಟ್ಟೆಗಿನ ಪಾಪ ಕೂಡ ಹಚ್ಚಾಕತ್ತಿದ್ರು ಮಸ್ತಿ ಒಳಗೆ, ನಾನು ಹಚ್ಚಿನಿ. ಅದಾದ್ಮೇಲೆ ಇಲ್ಲಿ ಗಲ್ಯಾಗ ಸಣ್ಣ ಹುಡುಗರ ಬಣ್ಣ ಹಚ್ಕೋತ ನನ್ನ ಮಗಳೆಲ್ಲ ಆಟ ಆಡಕತ್ತಿದ್ರು. ನನ್ನ ಮಗಳ ಮುಖ ಅಂತೂ ಫುಲ್ ಮಂಗ್ಯಾನ್ಗತ್ಲೆ ಕಾಣಕತ್ತಿತ್ತು, ಹಲ್ಲಷ್ಟ ಬೆಳಕು ಕಾಣಕತ್ತಿದ್ದು. ಸೊ ಚೆರಿಗೂ ಬಣ್ಣ ಹಚ್ಚಿನಿ, ಪರಿಗೂ ಬಣ್ಣ ಹಚ್ಚಿನಿ. ಈ ಸಣ್ಣ ಹುಡುಗರಂತೂ ಅಷ್ಟ ಕೇಳುಲ ಆಗಿರು. ನೀರು ಹಾಕೊಂಡ ಸಾಂಗ್ ಹಚ್ಕೊಂಡ ಡ್ಯಾನ್ಸ್ ಮಾಡ್ಕೊಂಡ ಹೋಲಿ ಆಡಕತ್ತಿದ್ರು. ಅದಾದ್ಮೇಲೆ ನಾವು ಒಬ್ರಿಗೊಬ್ರು ಕಲರ್ ಹಚ್ಚಿ ಹೋಲಿ ಆಟಕ್ಕೆ ಸ್ಟಾರ್ಟ್ ಮಾಡಿದ್ವು. ಸೊ ಕಲರ್ ಹಚ್ಚಿ ಅಷ್ಟ ಬಿಡಲಿಲ್ಲ, ನಾವು ಕೂಡ ಸಾಂಗ್ ಹಚ್ಕೊಂಡ ನೀರು ಸ್ಟಾರ್ಟ್ ಮಾಡ್ಕೊಂಡ ಹೋಲಿ ಆಡಕ್ಕೆ ಸ್ಟಾರ್ಟ್ ಮಾಡಿದ್ವು. ಹಂಗೆ ಸ್ವಲ್ಪ ಡ್ಯಾನ್ಸು ಮಾಡಿದ್ವು. ಸೊ ನೀವು ಹೆಂಗೆ ಆಡಿದ್ರಿ ಹೋಲಿ ಅಂತ ಕಾಮೆಂಟ್ ಮಾಡಿರಿ.
ಬರಿ ಬರಿ ಪಿಲ್ಲ.